Hello everyone, welcome to Aishu Acharya vlogs. ನಾವು ಎಲ್ಲಿ ನೋಡಿದ್ರು ನಮ್ಮ ಸುತ್ತಮುತ್ತ ಗ್ರೀನ್ ಇದ್ದರೆ ಎಷ್ಟು ಪಾಸಿಟಿವ್ ವೈಬ್ ಅನಿಸುತ್ತೆ ಅಲ್ವಾ? ಇವಾಗಂತೂ ರೈನಿ ಸೀಸನ್ ಆಗಿರೋದ್ರಿಂದ ಒಂಬತ್ತು ಗಂಟೆ ಆದ್ರೂ ಬೆಳಗ್ಗೆ ಆರು ಗಂಟೆ ಥರ ಕಾಣಿಸ್ತಿರುತ್ತೆ. ಚಿಕ್ಕ ಚಿಕ್ಕ ಮಳೆ ಹನಿಗಳೆಲ್ಲ ಇಬ್ನಿ ಅಂತೆ ಗಿಡದ ಮೇಲೆ ಕೂತಿರೋದು ನೋಡಿದ್ರೆ ಏನೋ ಒಂಥರ ನೋಡ್ತಾನೆ ಇರಬೇಕು ಅಂತ ಖುಷಿ ಅನ್ಸುತ್ತೆ.
ಪ್ರಕೃತಿ ಸೌಂದರ್ಯನ
ಸೌಂದರ್ಯನ ನೋಡ್ತಾ ನಿಂತ್ರೆ ನಾವೇ ಕಳ್ದೋಗ್ಬಿಡ್ತೀವಿ, ಟೈಮ್ ಆಗೋದೇ ಗೊತ್ತಾಗೋದಿಲ್ಲ.
ಒಂದು ಹತ್ತು
ಹತ್ತು ನಿಮಿಷ ಹಾಗೇ ನೋಡ್ತಾ ನಿಂತು ಮತ್ತೆ ಒಳಗಡೆ ಬಂದು ಎಲ್ಲರಿಗೂ ಕಾಫಿ ಇಟ್ಕೊಟ್ಟು ನಾನು ಕಾಫಿ ಕುಡ್ದೆ. ಕಾಫಿ ಕುಡ್ದಿಲ್ಲ ಅಂದರೆ ಮಾರ್ನಿಂಗ್ ಒಂಥರ ರಿಫ್ರೆಶ್ ಅನ್ಸೋದೇ ಇಲ್ಲ. ಎಷ್ಟೋ ಜನಕ್ಕೆ ಈ ಥರ ಅಭ್ಯಾಸ ಇರುತ್ತೆ. ಇವತ್ತಿನ ತಿಂಡಿಗೆ ಇಡ್ಲಿ ಮಾಡ್ಕೊಂಡಿದ್ವಿ. ನಮ್ಮನೆ ಅಂತೂ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ. ಎಷ್ಟೊಂದು ಜನ ಹೇಳೋದು ಕೇಳಿದ್ದೆ ಅಂದರೆ ನಮ್ಮನೆ ಸಾಫ್ಟಾಗಿ ಬರಲ್ಲ ಇಡ್ಲಿ, ಹೋಟೆಲ್ ಥರ ಬರಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ ಅಂತ. ಯಾಕೆ ಆ ಥರ ಆಗುತ್ತೆ ಗೊತ್ತಿಲ್ಲ. ಮೋಸ್ಟ್ಲಿ ಯಾವುದಾದ್ರೂ ಇಂಗ್ರೀಡಿಯೆಂಟ್ಸ್ನ ಮಿಸ್ ಮಾಡ್ಬೋದು ಅನಿಸುತ್ತೆ. ನಾನಿಲ್ಲಿ ನಮ್ಮನೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಇಡ್ಲಿ ಹಿಟ್ಟನ್ನು ರೆಡಿ ಮಾಡ್ಕೋತೀವಿ ಅಂತ ಹೇಳ್ತೀನಿ. ಸೊ that ನೀವು ಆ ಇಂಗ್ರೀಡಿಯೆಂಟ್ಸಲ್ಲಿ ಯಾವುದನ್ನು ಮಿಸ್ ಮಾಡ್ಕೋತಿದ್ದೀರಾ ಅದನ್ನು ಆ್ಯಡ್ ಮಾಡ್ಕೊಂಡು ಮಾಡಿ ನೋಡಿ. ನಿಮ್ಮ ಮನೆಯಲ್ಲೂ ಇದೇ ಥರ ಸಾಫ್ಟಾಗಿರೋ ಇಡ್ಲಿನ ನೀವು ರೆಡಿ ಮಾಡ್ಕೋಬೋದು.
ನಾವಿಲ್ಲಿ ಒಂದೂವರೆ ಪಾವಷ್ಟು ಅಕ್ಕಿಗೆ ಒಂದು ಚಿಕ್ಕ ಬೌಲಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀವಿ. ಮತ್ತು ಸೇಮ್ ಬೌಲಲ್ಲೇ ಎರಡು ಬೌಲಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀವಿ. ಕೆಲವೊಬ್ಬರು ಮೆಂತ್ಯನೂ ಹಾಕೋತಾರೆ, ಆದರೆ ನಾವು ಮೆಂತ್ಯ ಹಾಕ್ಕೊಂಡಿಲ್ಲ. ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ಇಡ್ಲಿ ಸ್ವಲ್ಪ ಲೈಟ್ ಬ್ರೌನ್ ಕಲರ್ಗೆ ಟರ್ನ್ ಆಗುತ್ತೆ. ನಾವು ಹೋಟೆಲ್ ಥರನೇ ಪ್ಯೂರ್ ವೈಟ್ ಕಲರ್ ಇರಲಿ ಅಂದ್ಬಿಟ್ಟು ಮೆಂತ್ಯ ಏನು ಯೂಸ್ ಮಾಡಿಲ್ಲ. ಇದರ ಜೊತೆಗೆ ಏನಾದರೂ ಅನ್ನ ಉಳಿದಿದ್ರೆ ಆ ಅನ್ನನೂ ಸಹ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೋತೀವಿ. ನಮ್ಮ ಮನೇಲಿ ದೋಸೆ ಮತ್ತು ಇಡ್ಲಿಗೆ ಬೇರೆ ಬೇರೆ ಥರ ಗ್ರೈಂಡ್ ಮಾಡ್ಕೊಳ್ಳಲ್ಲ, ಎರಡಕ್ಕೂ ಅಷ್ಟೇ ತುಂಬ ಸಣ್ಣದಾಗಿ ಗ್ರೈಂಡ್ ಮಾಡ್ಕೋತೀವಿ. ನಾವು ಇಡ್ಲಿ ಹಿಟ್ಟಿಗೆ ಜಾಸ್ತಿ ನೀರು ಹಾಕ್ಕೊಳ್ದೆ ರುಬ್ಬೋದ್ರಿಂದ ತುಂಬ ಗಟ್ಟಿಯಾಗಿ ಬರುತ್ತೆ. ಇಡ್ಲಿ ಹಿಟ್ಟು ತುಂಬ ತೆಳ್ಳಗಾದರೆ ಇಡ್ಲಿ ಅಷ್ಟು ಸಾಫ್ಟಾಗಿ ಬರಲ್ಲ. ಆದ್ದರಿಂದ ನಾವು ಕಮ್ಮಿ ನೀರು ಹಾಕ್ಕೊಂಡೇ ಚೆನ್ನಾಗಿ ರುಬ್ಕೋತೀವಿ. ಯೂಶ್ವಲಿ ನಾವು ಇಡ್ಲಿಗೆ ಕಾಂಬಿನೇಷನ್ ಆಗಿ ಎಲ್ಲ ತರಕಾರಿನೂ ಹಾಕ್ಕೊಂಡು ಗೊಜ್ಜು ಥರ ಮಾಡ್ಕೋತೀವಿ. ಆದರೆ ನಾವು ಹಿಂದಿನ ದಿನ ಚಪಾತಿಗೆ ತರಕಾರಿ ಗೊಜ್ಜು ಮಾಡಿದ್ರಿಂದ ಅದೇ ಬೋರ್ ಆಗುತ್ತೆ ಅಂದ್ಬಿಟ್ಟು ಹೋಟೆಲ್ ಸ್ಟೈಲ್ ಕೆಂಪು ಚಟ್ನಿ ಮಾಡ್ಕೊಳ್ಳೋಣ, ಅದು ತುಂಬ ಚೆನ್ನಾಗಿರುತ್ತೆ ಇಡ್ಲಿ ಕಾಂಬಿನೇಷನ್ ಆಗಿ ಅಂದ್ಬಿಟ್ಟು ನಾನು ಮಾಡ್ಕೋತಿದ್ದೆ. ಈ ಕೆಂಪು ಚಟ್ನಿನ ತುಂಬ ಈಸಿಯಾಗಿ ಮಾಡ್ಕೋಬೋದು. ಸೊ ಇದಕ್ಕೆ ಏನೇನು ಹಾಕಬೇಕು ಅಂದರೆ ಕಡಲೆಬೇಳೆನ ಚೆನ್ನಾಗಿ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಕಡಲೆಬೇಳೆ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಕಡಲೆಬೇಳೆ ಹಾಕೋದ್ರಿಂದ ಇದನ್ನು ಕಡಲೆಬೇಳೆ ಚಟ್ನಿ ಅಂತಲೂ ಕರೀತಾರೆ. ಕಡಲೆಬೇಳೆ ಹುರ್ಕೊಂಡಾದ್ಮೇಲೆ ಅದೇ ಸೇಮ್ ಪ್ಯಾನಿಗೆ ಒಂದೆರಡು ಮೆಣಸಿನ್ಕಾಯಿ ಅಷ್ಟು, ಅಂದರೆ ನಿಮಗೆ ಖಾರಕ್ಕೆ ತಕ್ಕಂತೆ ನೀವು ಮೆಣಸಿನ್ಕಾಯಿನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಎರಡು ಒಣಮೆಣ್ಸಿನ್ಕಾಯಿನ ಡ್ರೈ ರೋಸ್ಟ್ ಮಾಡ್ಕೋತಿದ್ದೀನಿ. ಒಂದು ಟೂ ಮಿನಿಟ್ಸ್ ಲೋ ಫ್ಲೇಮಲ್ಲಿ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಹುರ್ಕೊಂಡ್ರೆ ಅದು ಸ್ವಲ್ಪ ಕಲರ್ ಟರ್ನ್ ಆಗುತ್ತೆ.
ಇದರ ಜೊತೆಗೆ ನಿಮ್ಗಿನ್ನೂ ಕಲರ್ ಚೆನ್ನಾಗಿ ಬೇಕು ಅಂದರೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿನ ನೀವು ಸೇರಿಸ್ಕೋಬೋದು. ಬ್ಯಾಡಗಿ ಮೆಣಸಿನ್ಕಾಯಿಂದ ಎಕ್ಸ್ಟ್ರಾ ಖಾರ ಏನು ಜಾಸ್ತಿ ಆಗೋಲ್ಲ, ಅದರಿಂದ ಕಲರ್ ಜಾಸ್ತಿ ಆಗುತ್ತೆ. ನಾನಿಲ್ಲಿ ಅಚ್ಕಾರದ ಪುಡಿನ ಯೂಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಚಟ್ನಿ ರುಬ್ಕೊಳ್ಳೋಕ್ಕೆ ಒಂದು ಎಂಟರಿಂದ ಒಂಬತ್ತು ಎಸ್ಲಷ್ಟು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಹುಣಸೆ ಹಣ್ಣನ್ನು ನೀಟಾಗಿ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಉಪ್ಪು, ಹರಳುಪ್ಪೇ ತೊಗೊಂಡಿದ್ದೀನಿ ನಾನಿಲ್ಲಿ. ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದಂತಹ ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆಬೇಳೆ ಜೊತೆಗೆ ನಾನು ಕಡಲೆಬೇಳೆ ಎಷ್ಟು ತೊಗೊಂಡಿದ್ದೀನಿ ಅದರಷ್ಟೇ ಕಡಲೆನೂ ತೊಗೊಂಡಿದ್ದೀನಿ. ಇದೆಲ್ಲನೂ ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಕಾಯಿ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ಕೊಬ್ಬರಿ ತುರಿನೂ ಸಹ ನೀವು ಹಾಕೋಬೋದು. ಇದರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ನಾನು ಹಾಕೋತಿದ್ದೀನಿ. ಏನಾದರೂ ಖಾರ ಇದ್ದರೆ ಖಾರ ಕಮ್ಮಿ ಆಗಲಿ ಅಂದ್ಬಿಟ್ಟು ಯೂಸ್ ಮಾಡ್ಕೋತೀನಿ. ನಾನು ಆಗಲೇ ಹೇಳ್ದಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿರಲಿಲ್ಲ, ಅಚ್ಕಾರದ ಪುಡಿನ ಯೂಸ್ ಮಾಡ್ಕೋತಿದ್ದೀನಿ. ಒಣಮೆಣ್ಸಿನ್ಕಾಯಿನ ಎರಡೇ ಎರಡು ಹಾಕ್ಕೊಂಡಿದ್ದರಿಂದ ನಾನು ಒಂದೂವರೆ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಇಷ್ಟೆಲ್ಲ ಹಾಕೊಂಡ್ಮೇಲೆ ಒಂದೇ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೋತೀನಿ. ಫಸ್ಟೇ ನೀರು ಜಾಸ್ತಿ ಹಾಕ್ಕೊಂಡ್ರೆ ಅದು ಸರಿ ಹೋಗಲ್ಲ ಗ್ರೈಂಡ್ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಮಧ್ಯದಲ್ಲಿ ತೆಗೆದ್ಬಿಟ್ಟು ಮಿಕ್ಸ್ ಮಾಡ್ಕೊತ ನೀರು ಹಾಕ್ಕೊಂಡು ನನಗೆ ಎಷ್ಟು ಬೇಕು ಅಷ್ಟಕ್ಕೆ ನಾನು ರುಬ್ಕೋತೀನಿ ಚೆನ್ನಾಗಿ. ಕೆಲವೊಬ್ಬರು ಮನೆ ತುಂಬ ದಪ್ಪದಾಗಿ ರುಬ್ಕೋತಾರೆ ಚಟ್ನಿನ, ಆದರೆ ನಾನಿಲ್ಲಿ ತುಂಬ ಸಣ್ಣದಾಗಿ ಚಟ್ನಿಯನ್ನು ರುಬ್ಕೋತಿದ್ದೀನಿ. ಏಕಂತಂದರೆ ಇಡ್ಲಿಗೆ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ ಅಂತ. ಪಲಾವ್ಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಳ್ಳುವಾಗ ದಪ್ಪದಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ, ಆದರೆ ಇಡ್ಲಿಗೆ ತುಂಬ ತೆಳುವಾಗಿದ್ರೇ ಚಟ್ನಿ ಚೆನ್ನಾಗಿರುತ್ತೆ. ನಾನು ರುಬ್ಬಬೇಕಾದ್ರೆ ಜಾಸ್ತಿ ನೀರು ಹಾಕ್ಕೊಂಡು ರುಬ್ಬಿರಲಿಲ್ಲ, ನನಗೆ ಎಷ್ಟು ಬೇಕು ರುಬ್ಬಕ್ಕೆ ಅಷ್ಟು ನೀರು ಹಾಕ್ಕೊಂಡು ನಾನು ರುಬ್ಕೊಂಡಿದ್ದೆ. ಲಾಸ್ಟಲ್ಲಿ ನನಗೆ ಎಷ್ಟು ಕನ್ಸಿಸ್ಟೆನ್ಸಿಲಿ ಬೇಕೋ ಅಷ್ಟು ನೀರು ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಚಟ್ನಿಗೆ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ನಿಜವಾಗ್ಲೂ ಹೋಟೆಲ್ ಸ್ಟೈಲ್ ಕೆಂಪು ಚಟ್ನಿ ರೆಡಿಯಾಗುತ್ತೆ. ಚಟ್ನಿಗೆ ಒಗ್ಗರಣೆ ಕೊಡೋದ್ರಿಂದ ಅದ್ರದ್ದು ಟೇಸ್ಟು ಜಾಸ್ತಿ ಆಗುತ್ತೆ, ಮತ್ತು ಅದನ್ನು ಫ್ರಿಜ್ಜಲ್ಲಿ ಇಡದೆ ಹಾಗೆ ಇಟ್ಟರು ಅದು ಬೇಗ ಕೆಡೋದಿಲ್ಲ. ಬೇಗ ಅಂದರೆ ಕೆಲವೊಂದು ಸರಿ ಮಧ್ಯಾಹ್ನಕ್ಕೆ ಕೆಟ್ಟು ಹೋಗ್ಬಿಡುತ್ತೆ, ಆದರೆ ಒಗ್ಗರಣೆ ಕೊಡೋದ್ರಿಂದ ಮಧ್ಯಾಹ್ನದವರೆಗೂ ಚೆನ್ನಾಗಿರುತ್ತೆ ಚಟ್ನಿ. ಇಲ್ಲಿ ನಾನು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. ನಮಗೇನಾದರೂ ಅರ್ಜೆಂಟ್ ಇದ್ದಾಗ ಅಥವಾ ಎಮರ್ಜೆನ್ಸಿ ಇದ್ದಾಗ ಇಡ್ಲಿ ಹಾಕ್ಕೊಬಿಟ್ಟಿದ್ದೀವಿ, ಆದರೆ ಗೊಜ್ಜು ಮಾಡೋದು ಲೇಟ್ ಆಗುತ್ತೆ ಅನ್ನೋದಾದರೆ ಈ ಥರ ಇಷ್ಟು ಬೇಗ ಆಗೋ ಕೆಂಪು ಚಟ್ನಿನ ಮಾಡ್ಕೋಬೋದು. ಏಕಂತಂದರೆ ಇಡ್ಲಿ ಜೊತೆಗೆ ಇದ್ರ ಕಾಂಬಿನೇಷನ್ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಹೋಟೆಲ್ನಲ್ಲಿ ನಾವು ಏನು ತಿಂತೀವಿ ಇಡ್ಲಿ ಜೊತೆಗೆ ಆ ಚಟ್ನಿಗಿಂತನೂ ನಿಜವಾಗ್ಲೂ ಟ್ರಸ್ಟ್ ಮೀ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ನಾನು ಚಟ್ನಿನ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಇಡ್ಲಿ ಚೆನ್ನಾಗಿ ಬೆಂದಿತ್ತು. ಇಡ್ಲಿ ಚೆನ್ನಾಗಿ ಬೆಂದಿದೆಯಾ ಅಥವಾ ಇನ್ನೂ ಬೇಯಬೇಕಾ ಅಂತ ನೋಡೋದಾದರೆ ಒಂದು ಸ್ಪೂನ್ ಅಥವಾ ಮನೇಲಿ ಏನು ಚಾಕು ಇರುತ್ತೆ ಅದನ್ನು ಸ್ವಲ್ಪ ನೀರಿಗೆ ಡಿಪ್ ಮಾಡಿ ಇಡ್ಲಿಗೆ ಪ್ರೆಸ್ ಮಾಡಿದಾಗ ಅದ್ರದ್ದು ಹಿಟ್ಟು ಏನು ಅಂಟ್ಕೊಳ್ದೆ ಕ್ಲಿಯರ್ ಆಗಿದ್ದರೆ ಇಡ್ಲಿ ಫುಲ್ ಚೆನ್ನಾಗಿ ಬೆಂದಿದೆ ಅಂತ ಆಗುತ್ತೆ. ಆ ಥರ ಬೆಂದಮೇಲೆ ಇಡ್ಲಿ ಬಿಸಿ ಇದ್ದಾಗಲೇ ಒಂದು ಬೌಲಲ್ಲಿ ನೀರು ತಗೊಂಡು ಸ್ಪೂನಲ್ಲಿ ತೆಗೆದ್ಬಿಟ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಇಡ್ಲಿ ಹಿಟ್ಟನ್ನು ಇಡ್ಲಿ ಪ್ಲೇಟಿಗೆ ಹಾಕೋಕ್ಕೂ ಫಸ್ಟೇ ಚೆನ್ನಾಗಿ ನಾವು ಎಣ್ಣೆನ ಹಾಕೊಳ್ಳೋದ್ರಿಂದ ಒಂದು ಸ್ವಲ್ಪನೂ ಸಹ ಇಡ್ಲಿ ಹಿಟ್ಟು ತಟ್ಟೆಲಿ ಇರೋದಿಲ್ಲ. ಈ ಥರ ಈಸಿಯಾಗಿ ಚೆನ್ನಾಗಿ ಬಂದ್ಬಿಡುತ್ತೆ. ನೀವು ನೋಡ್ಬೋದು, ಒಂದು ಸ್ವಲ್ಪನೂ ಸಹ ತಟ್ಟೆಲಿ ಹಿಟ್ಟು ಒಂದು ಸ್ವಲ್ಪನೂ ಉಳ್ಕೊಳ್ಳಿಲ್ಲ. ಸಾಫ್ಟಾಗಿ ಮಲ್ಲಿಗೆ ಇಡ್ಲಿ ಅಂತ ಹೇಳ್ತಾರಲ್ಲ, ಆ ಥರ ಇಡ್ಲಿ ರೆಡಿ ಆಯಿತು. ಇಡ್ಲಿಗೆ ಚಟ್ನಿ ಕಾಂಬಿನೇಷನ್ ಚೆನ್ನಾಗಿರಲ್ಲ ಅಂತ ಹೇಳ್ದೋರಿಗೆ ಈ ಥರ ಕೆಂಪು ಚಟ್ನಿನ ಮಾಡಿಕೊಟ್ಟು ನೋಡಿ, ನಿಜವಾಗ್ಲೂ ನೆಕ್ಸ್ಟ್ ಟೈಮ್ ಇದೇ ಮಾಡಿ ಅಂತ ಕೇಳ್ತಾರೆ. ಕೆಲವೊಬ್ರು ಹೇಳ್ತಾರೆ ಒಬ್ಬೊಬ್ಬರು ಕೈಯಲ್ಲಿ ಇಡ್ಲಿ ಹಿಟ್ಟು ದೋಸೆ ಹಿಟ್ಟು ಅರಳಲ್ಲ ಮತ್ತು ಅದು ಸ್ವಲ್ಪ ಹುಳಿ ಬರುತ್ತೆ ಅಂತ. ನನಗಂತೂ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನಾನು ಇಡ್ಲಿ ದೋಸೆ ಮಾಡಿದಾಗೆಲ್ಲ ಯಾವಾಗಲೂ ಅರಳಿದೆ ಮತ್ತು ಯಾವತ್ತೂ ಹುಳಿಯಾಗಿಲ್ಲ. ನನ್ನ ಹಸ್ಬೆಂಡ್ಗೆ ಟೈಮ್ ಆಗಿತ್ತು ಅಂದ್ಬಿಟ್ಟು ಅವರಿಗೆ ತಿಂಡಿ ಹಾಕ್ಕೊಟ್ಟೆ. ಅವರು ಅಷ್ಟೇ ಇಡ್ಲಿ ಮತ್ತು ಚಟ್ನಿ ಕಾಂಬಿನೇಷನ್ ಚೆನ್ನಾಗಿದೆ ಅಂತ ಹೇಳಿ ಅವರು ಹೊರಟರು. ಅವ್ರು ಹೋದ್ಮೇಲೆ ನಾನು ತಿಂಡಿ ತಿಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಪಾಪುನ ಅಜ್ಜಿ ನೋಡ್ಕೋತಿದ್ರು. ಅಷ್ಟರೊಳಗಡೆ ನಾನು ತಿಂಡಿ ಮಾಡಿಕೊಂಡು ಬಟ್ಟೆನ ವಾಷಿಂಗ್ ಮಷಿನ್ ಹಾಕಿದ್ದೆ. ಬಟ್ಟೆ ವಾಶ್ ಆಗೋಷ್ಟರಲ್ಲಿ ನನ್ನ ಮಗನ ಸ್ವಲ್ಪ ನೋಡಿಕೊಂಡು ಅವನ್ನ ಮಲಗಿಸಿ ಬಟ್ಟೆ ಎಲ್ಲ ಆದಮೇಲೆ ಅವ್ನು ಮಲಗಿದಾಗಲೇ ಒಣಗಾಕ್ಬಿಟ್ರೆ ಸರಿ ಹೋಗುತ್ತೆ, ಅವ್ನು ಎದ್ಮೇಲೆ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಬಟ್ಟೆ ಎಲ್ಲನೂ ಒಣಗಾಕೋತಿದ್ದೆ. ಇವಾಗಂತೂ ಪಾಪು ಇರೋದ್ರಿಂದ ನನ್ನ ಕೆಲಸಗಳ ಜೊತೆಗೆ ಅವನ ಕೆಲಸಗಳು ಆ್ಯಡ್ ಆಗಿದೆ. ಅದನ್ನೆಲ್ಲ ಮಾಡ್ತಾ ದಿನ ಹೇಗೆ ಕಳೆದೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಕಣ್ಮುಚ್ಚಿ ಕಣ್ಬಿಡೋಷ್ಟೊತ್ತಿಗೆ ಬೆಳಗ್ಗೆಯಿಂದ ಸಂಜೆ ಹಾಗೇ ಹೋಗ್ಬಿಡುತ್ತೆ. ಇವಾಗಂತೂ ಮಳೆ ಬರೋದು ಹೋಗೋದು ಮಾಡೋದ್ರಿಂದ ಬಟ್ಟೆದೇ ಒಂದು ಪ್ರಾಬ್ಲಮ್ ಅನಿಸುತ್ತೆ. ಎಷ್ಟೊತ್ತಿಗೆ ಬಿಸಿಲು ಬರುತ್ತೋ ಬಟ್ಟೆ ಒಣಗಿಸ್ಕೊಬಿಡೋಣ ಅಂತಲೇ ಅನಿಸ್ತಿರುತ್ತೆ. ಇವತ್ತು ಒಂದು ಸ್ವಲ್ಪ ಬಿಸಿಲಿತ್ತು, ಸೊ ಬಿಸಿಲಿದ್ದಾಗಲೇ ಒಣ್ಕೊಬಿಡ್ಲಿ ಅಂದ್ಬಿಟ್ಟು ನಾನು ಬಟ್ಟೆ ಒಣಗಾಕೋತಿದ್ದೆ. ನಾವು ಜಾಸ್ತಿ ಬಟ್ಟೆ ಇದ್ದರೆ ಮೇಲೆ ಹಾಕೋತೀವಿ, ಆದರೆ ಇವತ್ತು ನನಗೆ ಸ್ವಲ್ಪನೇ ಬಟ್ಟೆ ಇರೋದ್ರಿಂದ ಮತ್ತು ಅದು ಆಲ್ರೆಡಿ ಸ್ವಲ್ಪ ಡ್ರೈ ಆಗಿರೋದ್ರಿಂದ ಸ್ವಲ್ಪ ಒಣಗಿದ್ರೆ ಸಾಕು ಅಂದ್ಬಿಟ್ಟು ನಾನು ಮನೆ ಮುಂದೆನೇ ಹಾಕೋತಿದ್ದೆ. ಇಲ್ಲೇ ಹಾಕೊಳ್ಳೋದ್ರಿಂದ ಮಳೆ ಬಂದಿದ್ದನ್ನ ನೋಡಿಕೊಂಡು ತಕ್ಷಣ ಎತ್ಕೊಬಿಡ್ಬೋದು. ನಿಜವಾಗ್ಲೂ ಇಬ್ಬರು ಮಕ್ಕಳು ಇರೋರು ಅಂದರೆ ಸ್ಕೂಲಿಗೆ ಹೋಗೋ ಅಂಥವ್ರು ಮತ್ತು ಚಿಕ್ಕ ಪಾಪು ಅವರು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವರು ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಅವ್ರಿಗೆ ಟಿಫನ್ ಪ್ಯಾಕ್ ಮಾಡಿ ಅವ್ರನ್ನ ರೆಡಿ ಮಾಡಿ ಹೇಗೆ ಕಳಿಸ್ತಾರೆ, ಅಷ್ಟರೊಳಗೆ ಈ ಪಾಪುನೂ ಅಳ್ತಿರುತ್ತೆ. ನಿಜವಾಗ್ಲೂ ತುಂಬ ರಿಸ್ಕ್ ಅನಿಸುತ್ತೆ. ಅರ್ಧ ಕೆಲಸ ಮಾಡಿರ್ತೀವಿ, ಅಷ್ಟೊತ್ತಿಗೆ ಪಾಪು ಎದ್ದಿರುತ್ತೆ, ಅದನ್ನು ಮಲಗಿಸಿ ಮತ್ತೆ ಅರ್ಧ ಕೆಲಸ ಮಾಡೋದು ನಿಜವಾಗ್ಲೂ ಕಷ್ಟ. ನನಗೆ ಹಾಗೆ ಆಯಿತು. ಬಟ್ಟೆ ಎಲ್ಲ ಒಣಗಾಕ್ದೆ ಕ್ಲಿಪ್ ಹಾಕಬೇಕು ಅನ್ನೋಷ್ಟರೊಳಗೆ ನನ್ನ ಮಗ ಎದ್ದು ಅಳ್ತಿದ್ದ. ಅದಕ್ಕೆ ನನ್ನ ಕಸಿನ್ನ ಸ್ವಲ್ಪ ಆಟಾಡಿಸ್ತಿರು, ನಾನು ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕೆ ಅವಳು ನಾನು ಬರೋವರೆಗೂ ಅವನ್ನ ಹೀಗೆ ಆಟಾಡಿಸ್ತಾ ಕೂತಿದ್ಲು.
ನಗಟ್ಟವ್ರೆ ಕೋಳಿ, ನಗಡು ನಗಡು ನಗಡು. ಹೆಂಗೆ ನಗಡದು ತೋರ್ಸು.
ನಿಜವಾಗ್ಲೂ ಮಕ್ಕಳಿಗೆ ಫೋನ್ ಅಂದರೆ ಎಷ್ಟು ಅಟ್ರ್ಯಾಕ್ಷನ್ ಆಗುತ್ತೆ ಅಂತ ಗೊತ್ತಿಲ್ಲ. ಅವರು ಎಷ್ಟು ಅಳ್ತಿದ್ರು ಫೋನ್ ತೋರಿಸ್ಬಿಟ್ರೆ ಸುಮ್ಮನಾಗ್ಬಿಡ್ತಾರೆ. ಎಷ್ಟೋ ಮಕ್ಕಳಂತೂ ಎಷ್ಟು ಎಡಿಕ್ಟ್ ಆಗಿರ್ತಾರೆ ಅಂದರೆ ಫೋನ್ ಇಲ್ಲದೆ ಊಟನೇ ಮಾಡೋದಿಲ್ಲ. ನಾನು ಎಷ್ಟೋ ಸರಿ ಅನ್ಕೋತಿದ್ದೀನಿ ನನ್ನ ಮಗನಿಗೆ ಫೋನ್ ಕೊಡೋದು ಬೇಡ, ಅವನಿಗೆ ಅಭ್ಯಾಸ ಮಾಡೋದು ಬೇಡ ಅಂತ. ಆದರೆ ನನ್ನ ಕಸಿನ್ನು ಸ್ವಲ್ಪ ತೋರಿಸ್ಕೊಟ್ಟಿದ್ದಷ್ಟೇ, ಅವನು ಆಲ್ರೆಡಿ ಫೋನ್ನ ಟಚ್ ಮಾಡೋದನ್ನೇ ಕಲ್ತ್ಕೊಬಿಟ್ಟಿದ್ದ. ಈಗಂತೂ ಮಕ್ಕಳು ಎಷ್ಟು ಶಾರ್ಪ್ ಇರ್ತಾರೆ ಅಂದರೆ ನಾವು ಹೇಳೋದು ಅರ್ಥ ಆಗಿಲ್ಲ ಅಂದ್ರೂ ಅವ್ರಿಗೆ ಅರ್ಥ ಆಗಿದ್ದೇನೋ ಅನ್ನೋ ಥರ ಅವರು ಆ್ಯಕ್ಟಿವಿಟೀಸ್ನ ಮಾಡ್ತಿರ್ತಾರೆ. ಈಗಲೇ ಇಷ್ಟು ಶಾರ್ಪ್ ಇದ್ದಾರಲ್ಲ ಅಂತ ಖುಷಿಯಾಗುತ್ತೆ, ಆದರೆ ನಿಜವಾಗ್ಲೂ ಅದರದ್ದು ಫ್ಯೂಚರ್ ಎಫೆಕ್ಟು ತುಂಬ ಡೇಂಜರಸ್ ಇರುತ್ತೆ. ಎಲ್ಲರೂ ಅಷ್ಟೇ ಆದಷ್ಟು ಮಕ್ಕಳಿಂದ ಮೊಬೈಲ್ ಫೋನ್ಸ್ನ ಅವಾಯ್ಡ್ ಮಾಡಿ. ನಾನು ಹಾಗೆ ಅಂದ್ಕೊಂಡಿದ್ದೀನಿ, ಅವನಿಗೆ ಫೋನ್ ತೋರಿಸಿ ಊಟ ತಿನ್ನಿಸೋ ಬದಲು ಹೊರಗಡೆ ನೇಚರ್ನ ತೋರಿಸಿ ಊಟ ತಿನ್ಸೋಣ ಅಂತ. ಅದು ನಿಜವಾಗ್ಲೂ ಎಷ್ಟು ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಹೀಗೆ ಪಾಪು ಜೊತೆ.
ಮತ್ತೆ ಆಟ ಆಡ್ತಾ ಮನೆ ಕೆಲಸ ಎಲ್ಲ ಮುಗಿಸ್ತಾ ಸಂಜೆ ಆಗಿದ್ದು ಗೊತ್ತೇ ಆಗಲಿಲ್ಲ. ಬೆಳಗ್ಗೆ ನನ್ನ ಹಸ್ಬೆಂಡೇನೆ ದೀಪ ಹಚ್ಚಿ ಪೂಜೆ ಮಾಡಿ ಹೋಗಿದ್ರು, ನಾನೇನು ಮಾಡಿರಲಿಲ್ಲ. ಅಜ್ಜಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋದ್ರಿಂದ ಎಲ್ಲ ಕೆಲಸ ನಂದೇ ಆಗಿದೆ. ಬೆಳಗ್ಗೆ ಅಷ್ಟು ಬೇಗ ನನ್ನ ಕೆಲಸ ಮುಗ್ದಿಲ್ಲದೆ ಇರೋದ್ರಿಂದ ಅವರೇ ಪೂಜೆ ಮಾಡಿ ಹೋಗಿರ್ತಾರೆ. ಇನ್ನು ಸಂಜೆ ಅವ್ರು ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಸಂಜೆ ನಾನೇ ಪೂಜೆ ಮಾಡ್ತೀನಿ. ನನ್ನ ಕಸಿನ್ ಸಹ ನನಗೆ ಹೆಲ್ಪ್ ಮಾಡಿಕೊಡೋದ್ರಿಂದ ಮತ್ತು ಪಾಪುನ ನೋಡ್ಕೊಳ್ಳೋದ್ರಿಂದ, ಅಜ್ಜಿನೂ ಪಾಪು ನೋಡ್ಕೊಳ್ಳೋದ್ರಿಂದ ಎಷ್ಟೋ ಒಂದು ಸ್ವಲ್ಪ ರಿಲೀಫ್ ಅನಿಸುತ್ತೆ ನನಗೆ. ನಾವು ಎಷ್ಟೇ ಕೆಲಸ ಮಾಡಿದ್ರೂ ಎಷ್ಟೇ ಸುಸ್ತಾಗಿದ್ರೂ ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡೋದ್ರಿಂದ ಎಷ್ಟೋ ಒಂಥರ ಮನಸ್ಸಿಗೆ ರಿಲೀಫ್ ಅನಿಸುತ್ತೆ, ಹಾಗೆ ಮೈಂಡ್ ಫ್ರೆಶ್ ಅನಿಸುತ್ತೆ. ಎಷ್ಟು ಜನಕ್ಕೆ ಈ ಥರ ಅನಿಸುತ್ತೋ ಗೊತ್ತಿಲ್ಲ, ನನಗಂತೂ ನಿಜವಾಗ್ಲೂ ಮೈಂಡ್ ಫ್ರೆಶ್ ಅನಿಸುತ್ತೆ. ಬೆಳಗ್ಗೆ ಆಗಿಲ್ಲ ಅಂದ್ರೂ ಸಂಜೆನಾದರೂ ಅಟ್ಲೀಸ್ಟ್ ಒಂದು ಟೆನ್ ಮಿನಿಟ್ಸ್ ದೇವ್ರ ಮನೇಲಿ ನಾನು ಟೈಮ್ ಸ್ಪೆಂಡ್ ಮಾಡೋದ್ರಿಂದ ಆ ಡೇ ಕಂಪ್ಲೀಟ್ ಅನಿಸುತ್ತೆ ನನಗೆ. ಈ ವಿಡಿಯೋದಲ್ಲಿ ನಾನು ದಿನದಲ್ಲಿ ಏನು ಮಾಡ್ತೀನಿ ಅಂದರೆ a day in my life ಅನ್ನೋ ಥರ ನಾನು ಮಾಡಿದ್ದೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಿಮಗೆ ಈಸಿ ಆಗಿರೋ ಫುಡ್ ರೆಸಿಪೀಸ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. Thank you.